ವೈನ್ ಶಾಪ್ ಅಲ್ಲಿ ಡೈರೆಕ್ಟ್ ಸಿಗುತ್ತೆ, ಅಲ್ಲೇ ಕುಡ್ಕೊಂಡು ಮನೆಗೆ ಹೋಗಿ. MRP ಸ್ಟೋರ್ಗಳಲ್ಲಿ ಅಲ್ಲೇ ಸಿಗುತ್ತೆ, ಕುಡ್ಕೊಂಡು ಮನೆಗೆ ಹೋಗಿ. ಅಂದ್ರೆ ಯಾವ ಮಟ್ಟಿಗೆ ಬಂದಿದೆ ಪರಿಸ್ಥಿತಿ Bidar ನಗರದಲ್ಲಿ? ಇದಕ್ಕೆ ಕಡಿವಾಣ ಇಲ್ವಾ? ಯಾಕೆ ಮೌನ ವಹಿಸ್ತಾ? ಇವತ್ತಿಗೂ ನನಗೆ ಒಂದೊಂದು ಇಂಟ್ರೆಸ್ಟಿಂಗ್ ಮಾತೇನಂದ್ರೆ, ಅಬಕಾರಿ ಇಲಾಖೆ ಅಧಿಕಾರಿಗಳಿಗೆ ಈ ರೀತಿ ಅಕ್ರಮವಾಗಿ ವೈನ್ ಶಾಪ್ನವರು, MRP store, MRP wine ಶಾಪ್ನವರು, MSILನವರು ಈ ರೀತಿ ವೈನ್ ಶಾಪ್ನ ಪಕ್ಕದಲ್ಲಿ, ಹಿಂಭಾಗದಲ್ಲಿ, ಮುಂಭಾಗದಲ್ಲಿ ಅಕ್ರಮವಾಗಿ ಸರಾಯಿ ಮಾರಾಟ ಮಾಡ್ತಿದ್ದಾರೆ ಅಂತ ಹೇಳಿದ ಮೇಲೂ ಕೂಡ ಅಬಕಾರಿ ಇಲಾಖೆ ಅಧಿಕಾರಿಗಳು ಕ್ರಮ ಕೈಗೊಳ್ಳುತ್ತಿಲ್ಲ. ಸುದ್ದಿ ಬಿತ್ತರವಾದ್ರೂ ಕೂಡ ಕ್ರಮ ಕೈಗೊಳ್ಳುತ್ತಿಲ್ಲ. ಜನಸಾಮಾನ್ಯರು ಚೀತು ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ, ಆದ್ರೂ ಕೂಡ ಕೈಗೊಳ್ತಾ ಇಲ್ಲ. ಜನಸಾಮಾನ್ಯರು ಈಗಾಗಲೇ ಸಾವಿರಾರು ಬಾರಿ ಪತ್ರಗಳನ್ನ ಕೊಟ್ಟಿದ್ದಾರೆ, ಆದ್ರೂ ಕೂಡ ಕ್ರಮ ಕೈಗೊಳ್ತಾ ಇಲ್ಲ. ಅಂದ್ರೆ ಇದೆಲ್ಲದಕ್ಕೆ ಮೌನ ಯಾಕೆ ವಹಿಸ್ತಾ ಇದ್ದಾರೆ? ಈ ಮೌನದ ಹಿಂದೆ ಏನಿದೆ ಕಾರಣ? ಮೌನದ ಹಿಂದೆ ಮಾಮೂಲು ಏನಾದ್ರೂ ಇದೆಯಾ? ಅಬಕಾರಿ ಸಚಿವರಾಗಿರುವಂತಹ RV Timmapur ಅವರಿಗೆ ಕೇಳ್ತಾ ಇದೆ, ಇಡೀ Bidar ನ ಜನರು ನಿಮ್ಮನ್ನ ಕೇಳ್ತಾ ಇದ್ದಾರೆ, ಅಕ್ರಮ ಮದ್ಯ ಮಾರಾಟಕ್ಕೆ ಯಾಕೆ ಕಡಿವಾಣ ಇಲ್ಲ?